ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಳಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ 4, ಜ್ಞಾನಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ 7. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಅರ್ಥ: ಓ ಭರತವಂಶಜನೇ, ಯಾವಾಗ ಧರ್ಮದ ಅವನತಿಯುಂಟಾಗಿ ಅಧರ್ಮವು ತಲೆದೋರುತ್ತದೋ ಆಗ ನಾನು ವೈಯಕ್ತಿಕವಾಗಿ ಪ್ರಕಟನಾಗುತ್ತೇನೆ. ಶ್ಲೋಕ 8. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಅರ್ಥ: ಧರ್ಮಾತ್ಮರನ್ನು ರಕ್ಷಿಸಲು ಮತ್ತು ದುರಾಚಾರವನ್ನು ಕೊನೆಗಾಣಿಸಿ ಧರ್ಮವನ್ನು ಸಂಸ್ಥಾಪಿಸಲು ಪ್ರತಿಯೊಂದು ಯುಗದಲ್ಲೂ ನಾನು ಅವತರಿಸುತ್ತೇನೆ. ಶ್ಲೋಕ 9. ಜನ್ಮ ಕರ್ಮ ಚ ಮೇ ದಿವ್ಯಮೇವಂ ಯೇ ವೇತ್ತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ ಮಾಮೇತಿ ಸೋರ್ಜುನ. ಅರ್ಥ: ಓ ಅರ್ಜುನ, ಯಾರು ನನ್ನ ಜನ್ಮ ಮತ್ತು ಕರ್ಮಗಳ ದಿವ್ಯತೆಯನ್ನು ಯಥಾರ್ಥವಾಗಿ ತಿಳಿದುಕೊಳ್ಳುವರೋ ಅವರು ಈ ಭೌತಿಕ ಶರೀರವನ್ನು ತೊರೆದ ಮೇಲೆ ಮರುಜನ್ಮವನ್ನು ಪಡೆಯುವುದಿಲ್ಲ. ಅವರು ನನ್ನಲ್ಲಿಗೆ ಬರುತ್ತಾರೆ. ಶ್ಲೋಕ 10. ವೀತರಾಗಭಯಕ್ರೋಧ ಮನ್ಮಯಾ ಮಾಮುಪಾಶ್ರಿತಾ ಬಹವೋ ಜ್ಞಾನತಪಸಾ ಪೂತಾ ಮದ್ಭಾವಮಾಗತಾ. ಅರ್ಥ: ಭೌತಿಕ ಕಾಮನೆಗಳಿಂದ, ಭಯದಿಂದ ಮತ್ತು ಕ್ರೋಧದಿಂದ ಮುಕ್ತರಾಗಿ ಸದಾ ನನ್ನ ಧ್ಯಾನದಲ್ಲಿ ನಿರತರಾದ ಬಹಳ ಜನರು ನನ್ನ ಆಶ್ರಯವನ್ನು ಸ್ವೀಕರಿಸಿದ್ದಾರೆ. ತಪೋಜ್ಞಾನದಿಂದ ಪರಿಶುದ್ಧರಾದ ಅವರು ನನ್ನಲ್ಲಿ ಪ್ರೇಮವನ್ನು ಹೊಂದಿದ್ದಾರೆ. ಶ್ಲೋಕ 11. ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ ಮಮ ವಾರ್ತ್ಮಾನುವರ್ತಂತೆ.
ಮನುಷ್ಯಾ ಪಾರ್ಥ ಸರ್ವಶಃ. ಅರ್ಥ, ಯಾವ ಯಾವ ಪ್ರಕಾರವಾಗಿ ಜನರು ನನಗೆ ಶರಣಾಗುತ್ತಾರೋ ಅದಕ್ಕನುಗುಣವಾಗಿ ನಾನು ಅವರನ್ನು ಅನುಗ್ರಹಿಸುತ್ತೇನೆ. ಓ ಪಾರ್ಥ, ಎಲ್ಲ ಮನುಷ್ಯರೂ ನನ್ನ ಮಾರ್ಗವನ್ನು ಅನುಸರಿಸುತ್ತಾರೆ. ಶ್ಲೋಕ 12. ಕಾಂಕ್ಷಂತಃ ಕರ್ಮಣಾಂ ಸಿದ್ಧಿಂ ಯಜಂತ ಇಹ ದೇವತಾ ಕ್ಷಿಪ್ರಂ ಹಿ ಮಾನುಷೇ ಲೋಕೆ ಸಿದ್ಧಿರ್ಭವತಿ ಕರ್ಮಜ. ಅರ್ಥ, ಈ ಜಗತ್ತಿನಲ್ಲಿ ಪ್ರಾಪಂಚಿಕ ಯಶಸ್ಸನ್ನು ಹೊಂದಲು ಬಯಸುವವರು ದೇವತೆಗಳನ್ನು ಪೂಜಿಸುತ್ತಾರೆ. ಏಕೆಂದರೆ ಮಾನವ ಸಮಾಜದಲ್ಲಿ ಅಂತಹ ಆಚರಣೆಗಳಿಂದ ಯಶಸ್ಸು ಬಹುಬೇಗನೆ ಪ್ರಕಟವಾಗುತ್ತದೆ. ಶ್ಲೋಕ 13. ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ತಸ್ಯ ಕರ್ತಾರಮಪಿ ಮಾಂ ವಿದ್ಯಕರ್ತಾರಮವ್ಯಯಂ. ಅರ್ಥ, ಭೌತ ಪ್ರಕೃತಿಯ ಗುಣಗಳ ಪ್ರಭಾವದಿಂದ ಮತ್ತು ಅವುಗಳಿಗೆ ಸಮಾನಾಂತರವಾದ ಕರ್ಮಗಳ ಪ್ರಭಾವದಿಂದ ನಿರ್ಧಾರವಾಗುವ ನಾಲ್ಕು ವರ್ಣಗಳನ್ನು ನಾನೇ ಸೃಷ್ಟಿಸಿರುತ್ತೇನೆ. ಈ ವರ್ಣಗಳನ್ನು ನಾನೇ ಸೃಷ್ಟಿಸಿದ್ದರೂ ಯಥಾರ್ಥವಾಗಿ ನಾನು ಅವುಗಳ ಕರ್ತೃವಲ್ಲ ಮತ್ತು ನಾನು ಅವ್ಯಯನು ಎಂಬುದನ್ನು ತಿಳಿದುಕೋ. ಶ್ಲೋಕ 14. ನ ಮಾಂ ಕರ್ಮಾಣಿ ಲಿಂಪಂತಿ ನ ಮೇ ಕರ್ಮಫಲೈಃ ಸ್ಪೃಹಾ ಇತಿ ಮಾಂ ಯೇಭಿಜಾನಾತಿ ಕರ್ಮಭಿರ್ನ ಸ ಬಧ್ಯತೆ. ಅರ್ಥ, ನನ್ನ ಮೇಲೆ ಪರಿಣಾಮ ಬೀರುವ ಯಾವ ಕರ್ಮವೂ ಇಲ್ಲ ಮತ್ತು ಭೌತಿಕ ಕರ್ಮಗಳ ಫಲವನ್ನು ನಾನು ಅಪೇಕ್ಷಿಸುವುದೂ ಇಲ್ಲ. ಇದನ್ನು ಅರ್ಥ ಮಾಡಿಕೊಂಡವನು ಕರ್ಮದ ಬಂಧನಕ್ಕೆ ಒಳಪಡುವುದಿಲ್ಲ. ಶ್ಲೋಕ 15. ಏವಂ ಜ್ಞಾತ್ವಾ ಕೃತಂ ಕರ್ಮ ಪೂರ್ವೈರಪಿ ಮುಮುಕ್ಷುಭಿಃ ಕುರು ಕರ್ಮೈವ ತಸ್ಮಾತ್ ತ್ವಂ ಪೂರ್ವೈಃ ಪೂರ್ವತರಂ ಕೃತಂ. ಅರ್ಥ, ಇದನ್ನು ತಿಳಿದ ಮೋಕ್ಷಾರ್ಥಿಗಳು ಕೂಡ ಹಿಂದಿನ ಕಾಲದಲ್ಲಿ ಕರ್ಮಗಳನ್ನು ಮಾಡಿದರು. ಹಾಗಾಗಿ ಹಿಂದೆ ಅವರು ಅನುಸರಿಸಿದ ಕರ್ಮದ ಮಾರ್ಗವನ್ನೇ ನೀನು ಕೂಡ ಅನುಸರಿಸು. ಮುಂದಿನ ಭಾಗದಲ್ಲಿ ಶ್ರೀಮದ್ಭಗವದ್ಗೀತೆ ಅಧ್ಯಾಯ 4 ಜ್ಞಾನಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.